ಕಾಂಗ್ರೆಸ್ ಪಾರ್ಟಿಯ ಮತಯಾಚನೆಯ ಸಮಾರಂಭವನ್ನ ಉದ್ಘಾಟಿಸಿರ್ತಕ್ಕಂಥ ಈ ರಾಜ್ಯದ ಜನಮೆಚ್ಚಿದ ನಾಯಕರು, ಅಭಿವೃದ್ಧಿಯ ಅಧಿಕಾರರು, ಕರ್ನಾಟಕದ ಏಳಿಗೆಯನ್ನು ಬಯಸ್ತಕ್ಕಂಥ ನಾಯಕರ ಅಂತ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರೇ, ಇನ್ನೋರ್ವ ನಾಯಕರು, ಸಂಘಟನೆಯ ಚತುರರು, ಪಕ್ಷಕ್ಕಾಗಿ ತಮ್ಮನ್ನೇ ತಾವು ಅರ್ಪಣೆ ಮಾಡಿಕೊಡ್ತಕ್ಕಂಥ ಕೆಪಿಸಿಸಿ ಅಧ್ಯಕ್ಷರ ಅಂತ ಮಾನ್ಯ DK Shivakumar ಅವರೇ, ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಸಹೋದರ ಅಂತ ಶಿವರಾಜ್ ತಂಗಡಗಿಯವರೇ, ಈ ದೇಶಕ್ಕೋಸ್ಕರ ಏನಿವತ್ತ ತ್ಯಾಗ ಬಲಿದಾನವನ್ನ ಮಾಡಿದೆ ಅನ್ನೋದನ್ನು ಕೂಡ ತಾವು ಗಮನಿಸಬೇಕು. ಭಾರತೀಯ ಜನತಾ ಪಕ್ಷದ ಈ ದೇಶದ ಭವಿಷ್ಯವನ್ನ, ಪ್ರಜಾಪ್ರಭುತ್ವವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು. ಕಾಂಗ್ರೆಸ್ ಪಕ್ಷದ ಗುರುತು ಹಸ್ತಕ್ಕೆ ನಿಮ್ಮ ಮತ ಹಾಕ್ಬೇಕಂತ ವಿನಂತಿಯನ್ನ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತು ನನ್ನ ಬಗ್ಗೆ ಮಾತಾಡ್ತಾರ ಹಿಂದಿನ ಭಾರತೀಯ ಜನತಾ ಪಾರ್ಟಿ ನಾಯಕರುಗಳು, ಕರಡಿ ಸಂಗಣ್ಣ ಟಿಕೆಟ್ ಸಿಗದಕ್ಕೆ ಕಾಂಗ್ರೆಸ್ ಸೇರಿದಾರಂತೆ. ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾನೆ, ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar, ನಾನು 94ರಲ್ಲಿ ಏನಿವತ್ತ ನಿಮ್ಮ ಆಶೀರ್ವಾದದಿಂದ ಶಾಸಕನಾಗಿದ್ನಲ್ಲ, ಅವತ್ತು ಅವರೆಲ್ಲರೂ ಕೂಡ ಇವತ್ತು ನಮ್ಮ ನಾಯಕರ ಜೊತೆ ಕೆಲಸ ಮಾಡಿ ನಾಯಕ ಮತ್ತು ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲ ನಮ್ಮ ಪಕ್ಷದ ಮುಖಂಡರು ಅವರು ಅತ್ಯಂತ ನನಗೆ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ನಾನು ಸಂತೋಷವಾಗಿ ಕಾಂಗ್ರೆಸ್ ಪಾರ್ಟಿಯನ್ನು ಸೇರಿದ್ದೇನೆ. ಆದರೆ ಭಾರತೀಯ ಜನತಾ ಪಾರ್ಟಿ ನಾಯಕರು ನಮ್ಮ ಬಗ್ಗೆ, ತಂಗಡಗಿಯವರ ಬಗ್ಗೆ ಬಹಳ ಹಗುರವಾಗಿ ಮಾತಾಡ್ತಾರೆ. ಲಕ್ಷ್ಮಣ್ ಸವದಿಯವರು ನನಗೆ ಅವತ್ತು ಭಾರತೀಯ ಜನತಾ ಪಾರ್ಟಿ ಸೇರ್ಲಿಕ್ಕೆ ಅವತ್ತೇ ಅವರೇ ಇವತ್ತ ಕಾರಣಕರ್ತರಾಗಿದ್ದರು. ನೋಡಿ ಹೇಗಿದೆ ಕಾಕತಾಳಿ ಅಂತೇಳಿ ಅದೇ ಲಕ್ಷ್ಮಣ್ ಸವದಿ ಅವರು ನನ್ನನ್ನು ಕಾಂಗ್ರೆಸ್ ಪಾರ್ಟಿಗೆ ತರ್ತಕ್ಕಂಥ ಕೆಲಸ ಆಗಿದೆ. ನಾನು ಕೂಡ ಕರಡಿ ಸಂಗಣ್ಣವರು 2 ದಿವಸ ಆಗಿಲ್ಲ ಕಾಂಗ್ರೆಸ್ ಪಾರ್ಟಿಯನ್ನು ಸೇರಿ ಮುಖ್ಯಮಂತ್ರಿಯವರ ಬಗ್ಗೆ ಬಹಳ ಗುಣಗಾನ ಮಾಡ್ತಾರಂತೆ ಮಾತಾಡ್ತಾರೆ. ದೊಡ್ಡ ಗೌಡ್ರ ಪರ್ಮಿಷನ್ ಬೇಕನ್ರಿ ನಾವು ಮಾತಾಡೋದಕ್ಕೆ? ಬೇಕನ್ರಿ? ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ಇಲ್ಲದಂತೆ ಆಡಳಿತ ಮಾಡ್ತಕ್ಕಂಥ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಕರೀತೀನಿ. ಇನ್ನೊಬ್ರು DK Shivakumar ಬಗ್ಗೆ ಈ ರೈತರ ವಿದ್ಯುತ್ನ ವಿಚಾರವನ್ನು ನೀವು ಪ್ರಸ್ತಾಪ ಮಾಡಿದ್ರೆ, ಇವತ್ತೇನಾದ್ರೂ ಆ ಸಂಕಲ್ಪ ಇದ್ರೆ ಸೋಲಾರ್ ಅನ್ನು ಇವತ್ತು ಸೋಲಾರ್ ವಿದ್ಯುತ್ ಘಟಕವನ್ನ ಪ್ರಾರಂಭಿಸಿ ನಿಮಗೆ ವಿದ್ಯುತ್ ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಏಕೈಕ ನಾಯಕ DK Shivakumar ಅಂತ ನಾವು ಕರಿಬೇಕಾಗುತ್ತೆ. ಈ ಕಾರ್ಯಕ್ರಮಗಳನ್ನ ಮೆಚ್ಕೊಂಡಿದ್ದೀನಿ ನಾನು. ಇನ್ನೊಬ್ರು ಬಹಳ ದೊಡ್ಡ ನಾಯಕರು ನಮ್ಗೆ, ಅವರು ಮಾಜಿ ಸಂಸದರು ವಿರೂಪಾಕ್ಷಪ್ಪನವರು ಸಾಹೇಬರು.
ಮೀಡಿಯಾದವರು ಲಕ್ಷ್ಮಣ್ ಸವದಿಯವರು ಕೇಳಿದ್ರ, ಕರಡಿ ಸಂಗಣ್ಣವ್ರ ಬಗ್ಗೆ ಏನು ಒಪಿನಿಯನ್ ಅಂತ ಕೇಳಿದ. ಅವ್ರೇನಂತಂದ್ರಂದ್ರೆ ಸವದಿಯವರು ಕರಡಿ ಸಂಗಣ್ಣ ಬಂಗಾರ ಇದ್ದಾಗ ಅಂತೇಳಿ ಇವತ್ತು ಒಳ್ಳೆಯ ಮಾತನ್ನ ಆಡಿದ್ದಾರೆ. ಆದ್ರೆ ವಿರೂಪಾಕ್ಷಪ್ಪನವ್ರು ಏನ್ ಕೇಳಿದಾರಂದ್ರೆ ಆ ಬಂಗಾರ ಎಷ್ಟು ಹರಾಜಾಗಿದೆ ಅನ್ನೋ ಮಾತನ್ನ ಕೇಳಿದ್ರ. ಅಂದ್ರೆ ಒಬ್ಬ ಹಿರಿಯ ರಾಜಕಾರಣಿ ಈ ಒಂದು ಹರಾಜಿನ ವಿಚಾರವನ್ನ ಮಾತಾಡ್ತಂದ್ರೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತು ಅದಲ್ಲದೆ ಕೆಲವು ಯೋಜನೆಗಳನ್ನ ಆಗಿರ್ತಕ್ಕಂಥದ್ದನ್ನ ಅವ್ರು ಏನ್ ಹೇಳ್ತಾರೆ, ಮೊನ್ನೆ ನಾಮಿನೇಷನ್ ಆಯ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅದು ಕಾರ್ಯಕ್ರಮದಲ್ಲಿ ಮಾತಾಡಿದರೆ ಜನ ಮಾತಾಡಿದ್ರಂತ ಹಂಗೆ, ಇಲ್ಲ ಕರಡಿ ಸಂಗಣ್ಣವರು ಕೆಲಸಗಾರ ಇದ್ರು ಆಗ ಈಗ ಅಂತ ಮಾತಾಡಿದ್ರು. ಸಿಟಿ ರವಿ ಅಂತದರ್ರಿ ಭಾರತೀಯ ಜನತಾ ಪಾರ್ಟಿಯಲ್ಲಿ. ಆ ಸಿಟಿ ರವಿಗೆ ಏನಂತ ಕರೀತಾರೆ? ಲೂಟಿ ರವಿ, ಸಿಟಿ ರವಿ, ಓಟಿ ರವಿ, ಹೌದಲ್ಲ? ಅವ್ರು ಹೇಳಿದ್ರಂತ ಕರಡಿ ಸಂಗಣ್ಣ ಪೂಜಾರಿ ಇದ್ದಂಗ, ನರೇಂದ್ರ ಮೋದಿ ದೇವ್ರಂತ, ದೇವರು ಎಲ್ಲ ಕೊಟ್ಟಿದ್ದಾನೆ, ಪೂಜಾರಿ ಕೆಲಸ ಮಾಡಿದ ಅರ್ಥದಲ್ಲಿ ಮಾತಾಡ್ತಾರೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಕಡೆ ನರೇಂದ್ರ ಮೋದಿ ಅವ್ರನ್ನ ನಿಲ್ಲಿಸಬಹುದಾಗಿತ್ತಲ್ಲ, ನೀವು ಯಾಕೆ ಅಭ್ಯರ್ಥಿಗಳನ್ನ ಹಾಕ್ತಾ ಇದ್ದೀರಿ? ಈ ರಾಜ್ಯದ ಇವತ್ತ ಏನು ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರು ವಿಜಯೇಂದ್ರ ಅವರು ಮಾತಾಡ್ತಾರೆ, ಕೆಲವು ಕ್ಷೇತ್ರದಲ್ಲಿ ಮತದಾರರಿಗೆ ಅಭ್ಯರ್ಥಿ ಹೆಸರೇ ಪತ್ತೆ ಇಲ್ಲ, ಆದ್ರೂ ಮೋದಿ ನೋಡಿ ಓಟ್ ಹಾಕ್ತಾರಂತ. What is the meaning? You can understand? ಪ್ರಜಾಪ್ರಭುತ್ವ ಅದನ್ನು ಗಟ್ಟಿಗೊಳಿಸಬೇಕಾಗಿದೆ. ಇಲ್ಲಿ ನಾಯಕರಾಗ್ತಕ್ಕಂಥವ್ರು ಕೂಡ ಇವತ್ತು ಅವರ ಆದರ್ಶಗಳನ್ನ, ಅವರ ತತ್ವಗಳನ್ನ, ಜನಪರವಾದಂಥ ಕಾಳಜಿ ಇರ್ತಕ್ಕಂಥವ್ರನ್ನ ಅಭ್ಯರ್ಥಿಗಳನ್ನಾಗಿ ಮಾಡ್ತದೆ ಯಾವುದೇ ಪಾರ್ಟಿ. ಅದರ ಮೇಲೆ ನಾಯಕ ಮತ್ತು ಪಕ್ಷ ಅವೆಲ್ಲ ಕೂಡ್ಕೊಳ್ತಾರೆ. ನಾನು ಮಾತಾಡ್ತೀನಿ ಇವತ್ತ ನಮ್ಮ ಬಸವರಾಜ ರಾಯರೆಡ್ಡಿಯವರ ಬಗ್ಗೆ. ಅವರು ಸಂಸದರಾಗಿದ್ರು, ನಾನು ಆ ಸಂದರ್ಭದಲ್ಲಿ ಪಕ್ಷೇತರ ಶಾಸಕನಾಗಿ ಆರಿಸಿ ಕಳಿಸಿದ್ರೆ, ದೇವೇಗೌಡರು ಪ್ರಧಾನಮಂತ್ರಿ ಇದ್ರು. ಇವತ್ತು ಮುನಿರಾಬಾದ್ ಮೆಹಬೂಬ್ ನಗರ ರೈಲು ಮಾರ್ಗವನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಕೀರ್ತಿ ರಾಯರೆಡ್ಡಿಯವರಿಗೆ ಹೋಗ್ತದೆ, ದೇವೇಗೌಡರಿಗೆ ಹೋಗ್ತದೆ. ನನಗೇನು ಮುಲಾಜಿಲ್ಲ, ದೇವೇಗೌಡರು ಬೇರೆ ಪಾರ್ಟಿಯಲ್ಲಿದ್ದಾರೆ, ಯಾರು ಮಾಡಿದಾರೆ ಅವರ ಮಾತನ್ನ, ಅವರ ಹೆಸರನ್ನು ಹೇಳಬೇಕಾಗುತ್ತೆ. ನೀವು ನನಗೇನು ಆಶೀರ್ವಾದವನ್ನ ಮಾಡಿದ್ರಲ್ಲ ಎರಡು ಚುನಾವಣೆಯಲ್ಲಿ, ನಿಮ್ಮ ಆಶೀರ್ವಾದ ಋಣದಿಂದ ಇವತ್ತು ಸಿಂಧನೂರಿಗೆ ಟ್ರೈನ್ ಹೋಗ್ತಕ್ಕಂಥ ಕೆಲಸ ಆಗಿದೆ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರ ಋಣವನ್ನ ತೀರಿಸ್ಲಿಕ್ಕೆ ನನಗೆ ಆಗುದಿಲ್ಲ ಅಂತ ಕೂಡ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ. ಇವತ್ತು ಇನ್ನೊಂದು ಗದಗವಾಡಿ ಇವತ್ತು ರೈಲ್ವೆ ಮಾರ್ಗ ಪ್ರಾರಂಭ ಆಗಿದೆ, ಅದಕ್ಕೂ ಕೂಡ ರಾಯರೆಡ್ಡಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಹೇಳಬೇಕಾಗ್ತದೆ.
ಇವತ್ತು ಕುಷ್ಟಗಿಗೆ ನಮ್ಮ ಅಮರೇಗೌಡರು, ನಾವು ಎಲ್ಲರೂ ಕೂಡ ಸೇರ್ಕೊಂಡು ಅಂದಿನಿಂದ ಇವತ್ತು ಈಗಾಗಲೇ ಕುಷ್ಟಗಿಗೆ ಇವತ್ತ ಕೆಲಸ ಪಕ್ಕ ಆಗಿದೆ. ಇವತ್ತು ನಮ್ಮ ಅಭ್ಯರ್ಥಿ ಗೆದ್ದ ನಂತರ ಇವತ್ತು ನಾವೆಲ್ಲ ನಾಯಕರು ಸೇರ್ಕೊಂಡು ಕುಷ್ಟಗಿಗೆ ಟ್ರೈನ್ ಬರ್ತಕ್ಕಂಥ ಕೆಲಸ ಮಾಡ್ತೇವೆ ನಮ್ಮ ಮಾತಲ್ಲಿ ಹೇಳಿಕೆ ಬಯಸ್ತೇನೆ. ಇನ್ನೊಂದು ಮನವಿಯನ್ನ ಮಾಡ್ಕೊಳ್ತಾನೆ ನಮ್ಮ ಮುಖ್ಯಮಂತ್ರಿ ಅವರ ಹತ್ರ, DK Shivakumar ಅವರ ಹತ್ರ ಮತ್ತು ತಂಗಡಿಗೆ ಅವರ ಹತ್ರ. ಏನ್ ಮನವಿ? ನಿಮ್ಗೆ ಇನ್ನೊಂದು ರೈಲ್ವೆ ಮಾರ್ಗ ಬರಬೇಕಾಗಿದೆ. ದರೋಜಿ, ಗಂಗಾವತಿ, ಕನಕಗಿರಿ, ತಾವರಗೇರಿ, ಕುಷ್ಟಗಿ, ಇಳಕಲ್, ಬಾಗಲಕೋಟೆ. ಈಗಾಗಲೇ ಸರ್ವೆ ಆಗಿದೆ. ಸರ್ವೆ ಆಗಿದೆಯಲ್ಲ, ಅದನ್ನ ಇವತ್ತು ಮುಂದಿನ ಬಜೆಟ್ ನಲ್ಲಿ ಸೇರಿಸ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು ಯಾರ್ದಂದ್ರೆ, ನೀವೇನು ಆಶೀರ್ವಾದ ಮಾಡಿದ್ರಲ್ಲ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಮತ್ತು ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ಆಶೀರ್ವಾದದಿಂದ ಈ ಸಾರಿ ಅದನ್ನ ಯೋಜನೆಯಲ್ಲಿ ಅಂದ್ರೆ ಈಗಾಗಲೇ ರೈಲ್ವೆ ಬೋರ್ಡ್ ಮುಂದಿದೆ, ಅದನ್ನ ಇವತ್ತ ಮಂಜೂರಾತಿ ಮಾಡ್ತಕ್ಕಂಥದ್ರಲ್ಲಿ ಇವತ್ತು ನಮ್ಮ ನಾಯಕರಲ್ಲಿ ವಿನಂತಿಯನ್ನ ಮಾಡ್ಕೋತಾನೆ. ಅದು ಆದ್ರೆ ಇವತ್ತು ಒಂದು ಟ್ರಂಕ್ ಲೈನ್ ಆಗ್ತದೆ. ಇವತ್ತು ನಮ್ಮ ಕುಷ್ಟಗಿಗೆ ಇವತ್ತು ನಿಮ್ಮ ಸರಕು ಸಾಗಾಣಿಕೆಗಳನ್ನ ಸಾಗಿಸ್ತಕ್ಕಂಥದಕ್ಕೆ ಪ್ರಯಾಣಕ್ಕೆ ಅನುಕೂಲ ಆಗ್ತದೆ. ಆ ಒಂದು ಯೋಜನೆಯನ್ನ ಇವತ್ತು ನಾವು ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ ಅನ್ನೋವಂತೂ ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಮಾತೆತ್ತಿದ್ರೆ ಏನ್ ಹೇಳ್ತಾರೆ? ಮೋದಿಯವರು ಎಲ್ಲ ಕಾರ್ಯಕ್ರಮಗಳನ್ನು ಅವರೇ ಮಾಡಿದರಂತಾರೆ. ಭಾರತೀಯ ಜನತಾ ಪಾರ್ಟಿ ನಾಯಕರಿಗೆ ಕೆಲವು ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಪಾರ್ಟಿ ಏನ್ ಮಾಡಿದಂತ ನೆನಪು ಮಾಡ್ಬೇಕಲ್ಲ. ಈ ನರೇಗಾ ಯೋಜನೆ ಇದೆಯಲ್ಲ, ಉದ್ಯೋಗ ಖಾತ್ರಿ, ಆ ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರು ಅಂದ್ರೆ ಅವತ್ತಿನ ಇವತ್ತು ಪ್ರಧಾನಮಂತ್ರಿ ಅಂತ ಮನಮೋಹನ್ ಸಿಂಗ್ ಅವರು, ಕಾಂಗ್ರೆಸ್ ಪಾರ್ಟಿ ಅನ್ನೋದನ್ನ ಅವ್ರು ತಿಳ್ಕೋಬೇಕಾಯ್ತು. ಇವತ್ತು ಉದ್ಯೋಗ ಖಾತ್ರಿ ಇರುವುದರಿಂದ ನಮ್ಮ ಹೆಣ್ಣು ಮಕ್ಕಳು ಇವತ್ತು ಬದುಕನ್ನ ಕಟ್ಟಿಕೊಳ್ತಾರೆ. ಇವತ್ತು ಗುಳೆ ಹೋಗ್ತಕ್ಕಂಥ ತಪ್ಪಿದೆ. ಇವತ್ತು ಸ್ವಾವಲಂಬಿಯ ಒಂದು ಬದುಕನ್ನ ಕಟ್ಟಿಕೊಡ್ತಕ್ಕಂಥ ಕಾರ್ಯಕ್ರಮ ಅದು ಕಾಂಗ್ರೆಸ್ ಪಾರ್ಟಿ, ಅದನ್ನು ಕೂಡ ಅವ್ರು ಗಮನಿಸಬೇಕು. ಕಂಪಲ್ಸರಿ ಎಜುಕೇಶನ್ ಕೊಟ್ಟಿರ್ತಕ್ಕಂಥವ್ರು ಯಾರು? ಅದು ಕೂಡ ಕಾಂಗ್ರೆಸ್ ಪಾರ್ಟಿ. ಗಾಂಧೀಜಿ ಹೇಳ್ತಾರೆ, ಶಿಕ್ಷಣ ಸರ್ವಾಂಗೀಣ ಬದುಕನ್ನು ಕಟ್ಟಿಕೊಡ್ತದಂತೇಳಿ. ಆ ದಿಶೆಯಲ್ಲಿ ಪಾರ್ಟಿ ಇವತ್ತು ಎಲ್ಲರೂ ಕೂಡ ಶಿಕ್ಷಣವನ್ನು ಪಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದೆ. ಈ DBT ಬಗ್ಗೆ ಬರೋಣ. ಡೈರೆಕ್ಟ್ ಬೆನಿಫಿಷಿಯರಿ ಟ್ರಾನ್ಸ್ಪೋರ್ಟ್, ಅದು ನಿಮ್ಮ ಹಣ ನಿಮ್ಮ ಖಾತೆಗೆ ಬರ್ತಕ್ಕಂಥ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥವರು ಕೂಡ ಕಾಂಗ್ರೆಸ್ ಪಾರ್ಟಿ. ಈ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡ್ತಕ್ಕಂಥದ್ದನ್ನು ಕೂಡ ಯಾರು ಮಾಡಿದ್ರು? ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನ ನಾವೆಲ್ಲರೂ ಕೂಡ ನೆನಪಿಸಬೇಕಾಗಿದೆ. ಬ್ಯಾಂಕ್ ಆ ಸಂದರ್ಭದಲ್ಲಿ ಯಾರಿಗೂ ಕೂಡ ಸಾಲ ಕೊಡ್ತಿರ್ಲಿಲ್ಲ. ನಾವೆಲ್ಲ ಏನಂದ್ರೆ ಖಾಸಗಿ ಸಾಲವನ್ನ ಪಡ್ಕೊಳ್ತಿದ್ವಿ, ಬಡ್ಡಿ ಚಕ್ರ ಬಡ್ಡಿಯನ್ನ ಕಟ್ತಿದ್ವಿ, ಆಸ್ತಿಗಳನ್ನ ಕಳ್ಕೊತಿದ್ವಿ. ಆದ್ರೆ ಇವತ್ತು ನಿಮ್ಮ ಬ್ಯಾಂಕನ್ನ ನಿಮ್ಮ ಬ್ಯಾಂಕಿನಿಂದ ಸಾಲವನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಅದು ಕಾಂಗ್ರೆಸ್ ಪಾರ್ಟಿ ಮಾಡಿದೆ ನಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಇವತ್ತು ಸಿದ್ದರಾಮಯ್ಯ ಅವರ ಬಗ್ಗೆ, ಕಾಂಗ್ರೆಸ್ ಪಾರ್ಟಿ ಬಗ್ಗೆ, ಬಸವಣ್ಣವರ ಬಗ್ಗೆ ವಿಶ್ವ ಗುರು ಅಂತ ನಾವು ಮಾತಾಡ್ತೀವಿ. ಸಂಸ್ಕೃತಿಯ ನಾಯಕ ಅಂತ ಘೋಷಣೆ ಮಾಡಿರ್ತಕ್ಕಂಥವ್ರು ಯಾರು? ಸಿದ್ದರಾಮಯ್ಯನವರು. ಈ ಗ್ಯಾರಂಟಿ ಯೋಜನೆ ಬಗ್ಗೆ ಬಂದ್ರೆ ಬಡವರಿಗೆ ಶಕ್ತಿ ತುಂಬತಕ್ಕಂಥದ್ದು, ಸಾಮಾಜಿಕ ಬಲವನ್ನು ತರ್ತಕ್ಕಂಥ ಕಾರ್ಯಕ್ರಮ ಇಡೀ ದೇಶದಲ್ಲಿ ಎಲ್ಲಿ ಇಲ್ಲ, ಕರ್ನಾಟಕದಲ್ಲಿದೆ. ಅದು ನಮ್ಮ ಕಾಂಗ್ರೆಸ್ ಪಾರ್ಟಿ. ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸಿ, ಇವತ್ತು ನಮಗೆ ಮುಂದಾಗ್ತಕ್ಕಂಥ ಕೆಲಸಗಳ ಬಗ್ಗೆ ಕೂಡ ಮುಖ್ಯಮಂತ್ರಿಯವರಲ್ಲಿ ನಾನು ಈಗಾಗಲೇ ವಿನಂತಿಯನ್ನ ಮಾಡಿಕೊಂಡಿದ್ದೇನೆ. ಮುಂದಿನ ಸಭೆಯಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಕೂಡ ನಾನು ಪ್ರಸ್ತಾಪ ಮಾಡ್ತೇನೆ. ನಮ್ಮೆಲ್ಲರ ಕನಸು ಕೂಡ ಇವತ್ತೊಂದಿದೆ. ನವಲಿ ಹತ್ರ ಬ್ಯಾಲೆನ್ಸಿಂಗ್ ರಿಸರ್ವೇರ್ ಆಗಬೇಕಾಗಿದೆ. ತುಂಗಭದ್ರಾ ಡ್ಯಾಮ್ ಇವತ್ತು ವಾಟರ್ ಶಾರ್ಟ್ಫಾಲ್ ಆಗ್ತದೆ. ಅದನ್ನು ತುಂಬಿಸ್ತಕ್ಕಂಥ ಕೆಲಸ, ಅದನ್ನ ಬ್ಯಾರೇಜ್ ಅನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ನಮ್ಮ ಪಾರ್ಟಿಯಿಂದ ಇವತ್ತು ಆಗ್ಬೇಕಂತ ಕೂಡ ಈ ಸಂದರ್ಭದಲ್ಲಿ ಕೇಳಿಕೊಂಡು, ಇವತ್ತ ಕಾಂಗ್ರೆಸ್ ಪಾರ್ಟಿಯನ್ನ ನೀವು ಗೆಲ್ಲಿಸಬೇಕಾಗಿದೆ. ಪ್ರಶ್ನೆ ಮಾಡ್ತಕ್ಕಂಥ ನಾಯಕ ಯಾರಾದ್ರೂ ಈ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯ ಅಂತ ಕರಿಬೇಕಾಗುತ್ತೆ. ಯಾರಿಗೆ? ಆಡಳಿತ ಮಾಡ್ತಕ್ಕಂಥ ಪಾರ್ಟಿಯವರಿಗೆ. ಅಂತ ನಾಯಕತ್ವವನ್ನು ಗಟ್ಟಿಗೊಳಿಸಬೇಕಾದ್ರೆ ನಮ್ಮ ಏನಿವತ್ತ ಅಭ್ಯರ್ಥಿ ಪರವಾಗಿ ತಾವೆಲ್ಲರೂ ಕೂಡ ಮತ ಹಾಕಬೇಕು. ನಮ್ಮ ಗುರುತು ಹಸ್ತ, ಹಸ್ತಕ್ಕೆ ನಿಮ್ಮ ಮತ. ಅತಿ ಹೆಚ್ಚು ಮತಗಳನ್ನು ಹಾಕಿಸಿ ಅವರನ್ನ ಗೆಲ್ಲಿಸಿ ನಿಮ್ಮ ಸೇವೆಗೆ ಅನುವು ಮಾಡಿಕೊಡ್ಬೇಕಂತ ವಿನಂತಿಯನ್ನ ಮಾಡಿಕೊಂಡು ನಾನು ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.